ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿ ಎಲೆಗಳು ಬೇರುಗಳು ಪ್ರತಿಯೊಂದು ಗಿಡದಲ್ಲೂ ಔಷಧಿಯುಕ್ತ ಗಿಡಗಳಾಗಿರ್ತವೆ. ಈ ಔಷಧಿಯನ್ನು ಅಡಕವಾಗಿರ್ತದೆ ಗಿಡದಲ್ಲಿ. ಅಂತಹ ಗಿಡಗಳನ್ನು ನಾವು ತಿಳ್ಕೊಂಡು ಯಾವುದೇ ಕಾಯಿಲೆ ಕಸರು ಬಂದಾಗ ಅದನ್ನು ಉಪಯೋಗಿಸ್ಕೊತ ಬಂದರೆ ನಮಗೆ ಕಾಯಿಲೆಗಳು ಹೋಗ್ತವೆ. ಅದು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಟೀ ಟ್ರೀಟ್ಮೆಂಟು ಈ ಟ್ರೀಟ್ಮೆಂಟು ಅಂತ ಎತ್ಕೊಂಡು ನಮಗೆ ಸೈಡ್ ಎಫೆಕ್ಟ್ ಜಾಸ್ತಿ ಆಗ್ತದೆ. ಆ ಸೈಡ್ ಎಫೆಕ್ಟಿಂದ ನಾನಾ ರೀತಿಯ ಅವಯವ ಅವಯವಗಳು ತೊಂದರೆಗೀಡಾಗ್ತವೆ. ಅಂತಹ ಒಂದು ಸಮಯ ಬರಬಾರ್ದು ಅಂದರೆ ನಾವು ಗಿಡ ಮರ ಬಳ್ಳಿ ಮೊರೆ ಹೋಗಬೇಕು. ಈ ಅನೇಕ ಕಾರಣಗಳಿಂದ ಕೆಮ್ಮಲು ಬರ್ತದೆ, ಡ್ರೈ ಕಾಫ್ ಅಂತ. ಡ್ರೈ ಕಾಫ್ ಅಂದಾಗ ಕೆಲವು ಸಮ್ ಟೈಮ್ ಕಫ ಬರಲ್ಲ, ಉಫು ಉಫು ಅಂತ ಕೆಮ್ತಾರೆ. ಸಮ್ ಟೈಮ್ ಕಫ ಜಾಸ್ತಿ ಇರ್ತದೆ ಈ ಒಂದು ಶ್ವಾಸಕೋಶದಲ್ಲಿ. ಅಂತಹ ಒಂದು ಈಗ ಈಗ ಶುರುವಾಗುತ್ತೆ, ಏನು ಚಳಿಗಾಲ ಶುರುವಾಗುತ್ತಲ್ಲ, ಇನ್ನು ಪ್ರತಿಯೊಬ್ಬರಿಗೂ ಕ ಕೆಮ್ಮಲು ನೆಗಡಿ ಇವೆಲ್ಲ ಶುರುವಾಗ್ತದೆ. ಅಂತಹ ಒಂದು ಸಮಯದಲ್ಲಿ ನಮ್ಮ ಹೋಮ್ ರೆಮಿಡಿ ಅಂದರೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಮ್ಮ ಒಂದು ಕೆಮ್ಮನ್ನು ನಮ್ಮನ್ನು ಆ ಕೆಮ್ಮನ್ನು ತೊಲಗಿಸ್ಬೋದು. ನೋಡಿ, ವೀಳ್ಯದೆಲೆ ಒಂದು ಎತ್ಕೊಳ್ಳಿ, ಅದು ಆ ಎಲೆಗೆ ತಿರುಗಿಸಿ ಈ ತೋಟ ಕಿತ್ತಾಕಿ, ಈ ಸುಳಿಯನ್ನು ಅಂದರೆ ಆ ಚೂಪಾದ ಮ ಅದನ್ನು ಕಿತ್ತಾಕಿ, ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ, ಒಂದು ನಿಮ್ಮ ಎಷ್ಟು ಬೇಕೋ ಅಷ್ಟು ಒಂದು ಚಮಚ ಹಾಕಿಬಿಟ್ಟು ಎಲ್ಲ ಸ್ಮಿಯರ್ ಮಾಡಿ, ಅಂದರೆ ಮಾಡಿಬಿಟ್ಟು ಈ ಲವಂಗ ಇದೆಯಲ್ಲ, ಈ ಮೊಗ್ಗು ಕಿತ್ತಾಕಿ ಖಾಲಿ ಇಂಥ ಮೊಗ್ಗಿಲ್ಲದೆ ಇರೋದು ಇದು ಇರಬಾರ್ದು, ಆ ಮೊಗ್ಗು ಇರಬಾರ್ದು, ಮೊಗ್ಗು ಕಿತ್ತಾಕಿ ಆ ಲವಂಗವನ್ನು ಅದಕ್ಕೆ ಹಾಕಿ ಎರಡು ಪ್ರತಿನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವಿಸುತ್ತಾ ಬಂದರೆ ಎಂತಹ ಕೆಮ್ಮಲಿರಲಿ, ಎಂತಹ ಕಫ ಜಾಸ್ತಿ ಇರಲಿ, ಅಂದರೆ ಕ ಕಾಫ್ ಜಾಸ್ತಿ ಇರಲಿ, ಅದು ಮಾಯವಾಗುತ್ತೆ. ಇದು ನಮ್ಮ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ನಾವು ಕೆಮ್ಮಲನ್ನು ನಿವಾರಣೆ ಮಾಡ್ಕೋಬಹುದು. ಸ್ನೇಹಿತರೆ, ಇಂತಹ ರೆಮಿಡಿನ ನಾವು ಈಜಿ ಅಂದರೆ ಬಹಳ ಸುಲಭವಾಗಿ ತೊಲಗಿಸ್ಬೋದು. ಆದ್ದರಿಂದ ಅದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮತ್ತು ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.